ಇನ್ನೊಂದು ಶಾಸ್ತ್ರ ಹೇಳುತ್ತೆ, ಈ ಮಂದಾರ್ತಿ ಆಗಲಿ ಮತ್ತೆ ಕುಕ್ಕೆ ಆಗಲಿ, ಎಲ್ಲಿ ಭಗವಂತ ವಲ್ಮಿಕ ರೂಪದಲ್ಲಿರ್ತಾನೆ, ತಿರುಪತಿಯಲ್ಲೂ ಮೊದಲು ಅವನು ವಲ್ಮಿಕದೊಳಗೆ ಸಿಕ್ಕಿದ್ದು, ಆ ಜಾಗ ಸರ್ಪದ ರಕ್ಷಣೆಯಲ್ಲಿರುತ್ತಂತೆ. ಅಂದರೆ ಧನವೃದ್ಧಿ ಅಥವಾ ಆ ಜಾಗಕ್ಕೆ ಹೋಗಿ ಬಂದರೆ ಆ ಜೀವನದಲ್ಲಿ ಜನಕ್ಕೆ ವೃದ್ಧಿ ಆಗುತ್ತೆ ಮತ್ತು ಭಗವಂತ ಜೀವಂತವಾಗಿರ್ತಾನೆ ಅಂತ ಹೇಳಿ ಗ್ರಂಥಗಳು ಹೇಳುತ್ತೆ. ಹಾಗಾಗಿ ಇಲ್ಲಿ ಶನೀಶ್ವರ ಹುತ್ತದೊಳಗೆ ಇರೋ ಜಾಗ ಆದ್ರಿಂದ
ಯಾರು
ಅತಿ ವಿಶೇಷವಾದ ಜಾಗ, ಕರ್ನಾಟಕದ ಸುಯೋಗ. ಈ ಜಾಗದ ಅನುಭವವನ್ನ, ಫಲವನ್ನ ಎಲ್ಲರೂ ಪಡ್ಕೊಳ್ಳಿ ಅಂತ ನಾನು ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂದ್ರೆ ನಾವು ಶನಿ ಸಿಂಗಾಪುರಿಗೆ ಹೋಗ್ತೀವಿ, ಲಕ್ಷ ಲಕ್ಷ ಖರ್ಚು ಮಾಡಿ, ನಮ್ಮ ಹತ್ರದಲ್ಲೇ ಇದ್ದಿದ್ದನ್ನು ನಾವು ಮರಿತೀವಿ. ಅದ್ರ ಉಪಯೋಗ ಬಡಬಗ್ಗರಿಗೆ ಜಾಸ್ತಿ ಸಿಗ್ಲಿ ಅಂತ ಹೇಳಿ, ನನ್ನಲ್ಲೂ ನಮಗೆ ಜೀವನನೇ ಇಲ್ಲ ಅಂತ ಹೇಳಿ ಇದು ನವಗ್ರಹ ದೋಷ ಅಥವಾ ಶನಿ ದೋಷದ ಪ್ರಕೋಪಕ್ಕೊಳಗಾದಾಗ ಶಿವನನ್ನೇ ಕಪಾಲ ಹಿಡಿಸ್ತವನು ಅಂತ ಕಪಾಲವನ್ನ ತಗ್ತಿ ಏನು ಆ ನವಗ್ರಹ ದೋಷ ಕರ್ನಾಟಕಕ್ಕೆ ಒಂದು ತಿರುನಲ್ಲೂರು ಈ ಕ್ಷೇತ್ರ ಮುಂದೆ ಆಗುತ್ತೆ ಅನ್ನೋದು ನನ್ನ.